ಮೋದಿ ಕಾರ್ಯಕ್ರಮಕ್ಕೆ ನಾನು ಹೋಗಲ್ಲ, ಪಕ್ಷೇತರವಾಗಿ ಗೆದ್ದು ಮತ್ತೆ ನರೇಂದ್ರ ಮೋದಿ ಅವರನ್ನ ಭೇಟಿ ಆಗ್ತೀನಿ. ಶಿವಮೊಗ್ಗದಲ್ಲಿ ಕೆಎಸ್ ಈಶ್ವರಪ್ಪ ಹೇಳಿಕೆ. ಬಿಎಸ್ವೈ ತವರೂರಲ್ಲಿ ನಮೋ ಸುಂಟರಗಾಳಿ. ಶಿವಮೊಗ್ಗ ನಗರದಲ್ಲಿ ಪಿಎಂ ಮೋದಿ ಬೃಹತ್ ಸಮಾವೇಶ, ಭಾರಿ ಕುತೂಹಲ ಮೂಡಿಸಿರುವ ಪ್ರಧಾನಿ ಭೇಟಿ. ಬೆಂಗಳೂರಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ, ಸಮಸ್ಯೆ ಇತಿಶ್ರೀಗೆ ಇಂದು ಸಿಎಂ ಡಿಸಿಎಂ ಸಭೆ. ಜಲಮಂಡಳಿ ಅಧ್ಯಕ್ಷ, ಬಿಬಿಎಂಪಿ ಹಿರಿಯ ಅಧಿಕಾರಿಗಳು ಭಾಗಿ. ಪಾನಿಪುರಿ ಸೇವನೆಯಿಂದ ಮಕ್ಕಳು ಅಸ್ವಸ್ಥ ಪ್ರಕರಣ, ಬಾಪೂಜಿ ಆಸ್ಪತ್ರೆಯಲ್ಲಿ 6 ವರ್ಷದ ಬಾಲಕ ಸಾವು. ಚಿಕಿತ್ಸೆ ಫಲಿಸದೆ ಮಲೆಬೆನ್ನೂರಿನ ಇರ್ಫಾನ್ ಕೊನೆಯುಸಿರು. ಹೈಕೋರ್ಟ್ ಆದೇಶದ ಬೆನ್ನಲ್ಲೇ ಎಚ್ಚೆತ್ತ ಬಿಎಂಟಿಸಿ. ರಸ್ತೆಯಲ್ಲಿ ಪದೇ ಪದೇ ಕೆಟ್ಟು ನಿಲ್ಲುವ ಬಿಎಂಟಿಸಿಗಳಿಗೆ ಮುಕ್ತಿ. ಹಳೆ ಬಸ್ಗಳನ್ನ ಗುಜರಿಗೆ ತಳ್ಳೋದಕ್ಕೆ ಬಿಎಂಟಿಸಿಯ ತೀರ್ಮಾನ.